ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾರೆ, ನಿನ್ನಯ ಕೊರಳಿನ ಮಾರೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ರಾಜನ್ಯರಿಪು ಪರಶುರಾಮನಮ್ಮನ ನಾಡು. ಆ ಜಲಧಿಯನೆ ಜಿಗಿದ ಹನುಮನುದಿಸಿದ ನಾಡು. ರಾಜನ್ಯರಿಪು ಪರಶುರಾಮನಮ್ಮನ ನಾಡು. ಆ ಜಲಧಿಯನೆ ಜಿಗಿದ ಹನುಮನುದಿಸಿದ ನಾಡು. ಓಜೆಯಿಂ ಮೆರೆದರಸುಗಳ ಸಾಹಸದ ಸೂಡು. ಓಜೆಯಿಂ ಮೆರೆದರಸುಗಳ ಸಾಹಸದ ಸೂಡು. ತೇಜವನು ನಮದೀವ ವೀರ ವೃಂದದ ಬೀಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಲೆಕ್ಕಿಗ ಮಿತಾಕ್ಷರರು ಬೆಳೆದು ಮೆರೆದಿಹ ನಾಡು. ಜಕ್ಕಣನ ಶಿಲ್ಪಕಲೆ ಅಚ್ಚರಿಯ ಕರುಗೋಡು. ಲೆಕ್ಕಿಗ ಮಿತಾಕ್ಷರರು ಬೆಳೆದು ಮೆರೆದಿಹ ನಾಡು. ಜಕ್ಕಣನ ಶಿಲ್ಪಕಲೆ ಅಚ್ಚರಿಯ ಕರುಗೋಡು. ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆವೀಡು. ಚೊಕ್ಕ ಮತಗಳ ಸಾರಿದವರಿಗಿದು ನೆಲೆವೀಡು. ಬೊಕ್ಕಸದ ಕಣಜವೈ ವಿದ್ವತ್ತೆಗಳ ಕಾಡು.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಪಾವನೆಯರ ಕೃಷ್ಣೆ ಭೀಮೆಯರ ತಾಯ್ನಾಡು, ಕಾವೇರಿ ಗೋದೆಯರು ಮೈದೊಳೆವನಲು ನಾಡು. ಪಾವನೆಯರ ಕೃಷ್ಣೆ ಭೀಮೆಯರ ತಾಯ್ನಾಡು, ಕಾವೇರಿ ಗೋದೆಯರು ಮೈದೊಳೆವನಲು ನಾಡು. ಆವಗಂ ಸ್ಫೂರ್ತಿಸುವ ಕಬ್ಬಿಗರ ನಡೆ ಮಾಡು, ಆವಗಂ ಸ್ಫೂರ್ತಿಸುವ ಕಬ್ಬಿಗರ ನಡೆ ಮಾಡು. ಕಾವಗದುಗಿನ ವೀರ ನಾರಾಯಣನ ಬೀಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ನನಗೆ ಬಹಳ ಸಂತೋಷ ಆಗಿದೆ. ನಿಮ್ಮ ಸಂಘಟನೆ ಸದಾ ಗಟ್ಟಿಯಾಗಿ ಕಟ್ಟಿಕೊಳ್ಳಿ. ಒಬ್ಬರಿಗೆ ತೊಂದರೆಯಾದಂತಹ ಸಂದರ್ಭ ತಾವುಗಳೆಲ್ಲ ಜೊತೆಯಾದದಿದ್ರೆ ಬಹುಶಃ ಹೇಳ್ತಾರಲ್ಲ, ಅಲಂಕರಿಸಿ ಇಟ್ಟಿರ್ತಕ್ಕಂಥ ಒಂದು ರಥವನ್ನು ಒಬ್ಬಾತನಿಗೆ ಎಳಿಲಿಕ್ಕೆ ಆಗುವುದಿಲ್ಲ ಅಂತೆ. ಹತ್ತಾರು ಕೈಗಳು, ನೂರಾರು ಕೈಗಳು, ಸಾವಿರಾರು ಕೈಗಳು ಒಟ್ಟು ಸೇರಿ ರಥವನ್ನು ಎಳೆದಂತಹ ಸಂದರ್ಭದಲ್ಲಿ ಅತ್ಯಂತ ಸುಲಲಿತವಾಗಿ ಹೋಗ್ತದಂತೆ. ಯಾವುದೇ ಸಮಸ್ಯೆಗಳು ಉದ್ಭವವಾದಂತಹ ಸಂದರ್ಭದಲ್ಲಿ ಏಕವ್ಯಕ್ತಿಯ ಹೋರಾಟಕ್ಕಿಂತ ಬಹುಶಃ ನೀವೆಲ್ಲ ಒಟ್ಟಾಗಿ ಹೋರಾಡಿದಂತಹ ಸಂದರ್ಭ ನಿಮ್ಮ ಸಂಘಕ್ಕೆ ಇನ್ನಷ್ಟು ಶಕ್ತಿ ಬರುತ್ತದೆ. ಒಳ್ಳೆಯ ನಾಯಕರುಗಳನ್ನು ಬಹುಶಃ ನಿಮ್ಮ ಸಂಘದಲ್ಲಿ ನಾನೊಂದು ಇವತ್ತೊಂದು ಚುನಾವಣೆಗೆ ಹೋಗಿ ಬಂದೆ ಸರ್.
ಆ ಚುನಾವಣೆ ಬಾರದ ರೀತಿಯಲ್ಲಿ ಒಮ್ಮತದಲ್ಲೇ ನಿಮ್ಮ ನಿಮ್ಮ ಅಧ್ಯಕ್ಷರುಗಳು ಅಥವಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂತಹ ಆ ಒಂದು ಒಳ್ಳೆಯ ಆ ಸ್ನೇಹ ಅನ್ನುವಂಥದ್ದು ಸದಾ ನಿಮ್ಮ ಜೊತೆಯಲ್ಲಿ ನೆಲೆಗೊಂಡು ಇರಲಿ ಅಂತ ಹೇಳ್ಕೊಂಡು.
ನಿತ್ಯ.
ಅಶೋಕ್ ಕಾಮತ್ ಅವರು ಹೇಳಿದ್ರು, ಆದಿತ್ಯವಾರ ದಿನ ಇಷ್ಟೊಂದು ಮಂದಿ ಬಂದಿದ್ದೀರಿ ಅಂತ ಹೇಳ್ಕೊಂಡು. ಬಹುಶಃ ನೀವು ಕೂಡ ಆದಿತ್ಯವಾರ ದಿನ ಇಲ್ಲಿ ತನಕ ನಮ್ಮ ಮೇಲಿನ ಪ್ರೀತಿಯಿಂದ ಬಂದಿದ್ದೀರಿ ಸರ್. ನಾನು ಕರೆಯನ್ನ ಮಾಡಿದಾಗ ನೀವು ಯಾವುದೇ ನಕಾರಾತ್ಮಕವಾದಂತಹ ಮಾತುಗಳನ್ನು ಹೇಳಿಲ್ಲ. ಖಂಡಿತವಾಗಿ ಶಿಕ್ಷಕರ ಜೊತೆಗೆ ಬರೀಲಿಕ್ಕೆ ನಾನು ಯಾವತ್ತೂ ಕೂಡ ಸಿದ್ಧನಿದ್ದೇನೆ ಎನ್ನುವಂತಹ ಮಾತುಗಳನ್ನು ಹೇಳಿ ಇಲ್ಲಿಗೆ ಬಂದಿದ್ದೀರಿ. ತಮಗೆ ಕೃತಜ್ಞತೆಗಳು ಸರ್. ಹಾಗೆ ನಾನು ಈ ಸಂದರ್ಭದಲ್ಲಿ ಕೂಡ ಒಂದು ಸ್ಪಷ್ಟೀಕರಣ ಕೊಡಬೇಕು, ಯಾಕೆ ಭಾನುವಾರವನ್ನು ಆಯ್ಕೆ ಮಾಡಿಕೊಂಡ್ರಿ ಅಂತ ಹೇಳ್ಕೊಂಡು. ಅಂದ್ರೆ ನೋಡ್ಬೇಕಿತ್ತು ಎರಡು ಕಾರಣಕ್ಕೋಸ್ಕರವಾಗಿ. ಈ ಸಂದರ್ಭದಲ್ಲಿ ನಾನು ಡಿ ಡಿ ಅವರ ಹತ್ರ ಹೋಗಿ ನಮ್ಮದೇ ಶಿಕ್ಷಕರಿಗೆ ನಾವೇ ಸನ್ಮಾನ ಮಾಡ್ತೇವೆ ಅಂತ ಹೇಳಿದ್ರೆ ಅದು ಅವ್ರ ಹತ್ರ ಕೇಳುವುದು ಸರಿಯಾ? ಖಂಡಿತ ಸರಿಯಲ್ಲ. ನಮ್ಮ ವಿದ್ಯಾರ್ಥಿಗಳಿಗೆ ನಾವು ವಂಚನೆ ಮಾಡಿದಾಗತ್ತೆ. ಆ ಕಾರಣಕ್ಕೋಸ್ಕರವಾಗಿ ಈ ದಿನ ಇಟ್ಟರೆ ಎಷ್ಟು ಮಂದಿ ಬರ್ತಾರೆ ಅವರು ನಿಜವಾಗಿಯೂ ಅಂದ್ರೆ ಕೆಲವರು ಬರ್ಲಿಕ್ಕೆ ಕಷ್ಟ ಆಗಿ ಬ ಬರದೇ ಇದ್ದವರು ಇದ್ದಿರ್ಬೋದು, ಅದನ್ನು ಹೊರತುಪಡಿಸಿ ಇಲ್ಲಿ ಬಂದಿರೋರು ಎಲ್ಲರೂ ಕೂಡ ಕನ್ನಡ ಸಂಘದ ಪ್ರೀತಿಯಿಂದ ಬಂದವರು. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನ ತಿಳಿಸಿಕೊಳ್ತೇನೆ. ಹಾಗೆ ನಮ್ಮ ಗಣೇಶ್ ಅವರವರು ಅವರು ಕಿರಿಯ ವಯಸ್ಸು ಕಿರಿಯ ವಯಸ್ಸು ಅಂತ ಹೇಳ್ತಾ ಇದ್ದಾರೆ. ಅದೇ ಕಿರಿಯ ವಯಸ್ಸು ಈಗ ನೋಡ್ತಾ ನೋಡ್ತಾ ಇದ್ದಾಗೆ ಹಿರಿಯ ವಯಸ್ಸಾಗಿ.
ನಮ್ಮ ಕಣ್ಣು ಮುಂದೆನೆ ಕನ್ನಡ ಮಾಯ ಆಗಿ ಬಿಡಬಾರದು ಅನ್ನುವಂಥ ಒಂದು ಆತಂಕ ನಮ್ಮೆಲ್ಲರ ಮನಸ್ಸಲ್ಲಿದೆ. ಕೆಲವು ಆಕ್ಟ್ಗಳಾದವು, ಪ್ರಥಮ ಭಾಷೆ ಇರಬೇಕು, ಇಲ್ಲ ಅಂದ್ರೆ ದ್ವಿತೀಯ ಭಾಷೆ ಇರಲೇಬೇಕು ಕನ್ನಡ ಅಂತೇಳಿ. ಸೊ ಈ ಆಕ್ಟನ್ನ ಪಾಲಿಸುವಾಗ ಉಡುಪಿನಲ್ಲಿ ಅಷ್ಟು ಕಷ್ಟ ಆಗ್ಲಿಲ್ಲ, ಬೆಂಗಳೂರಲ್ಲಿ ತುಂಬಾ ತುಂಬಾ ಕಷ್ಟ ಆಯ್ತು. ಈಗ C B S C, I C S C ಅವ್ರು ಎರಡೇ ಭಾಷೆ ಕಲಿತಾರೆ, ಸ್ಟೇಟ್ ಬೋರ್ಡಲ್ಲಿ ಇರೋರು ಮೂರು ಭಾಷೆ ಯಾಕೆ ಕಲಿಬೇಕು, ಅದಕ್ಕೆ ಎರಡು ಸಾಕು ಅಂತೇಳಿ ಹೇಳುವಂತ ಒಂದು ಮಾತು ಕೂಡ ಬರ್ತಾ ಇದೆ. ಮೇಲ್ನೋಟಕ್ಕೆ ಹೌದು ಅನ್ಸಿದ್ರು, ಅದರ ಬೈ ಪ್ರಾಡಕ್ಟ್ಗಳನ್ನು ಯೋಚನೆ ಮಾಡಿದಾಗ ಒಂದೇ ದಿನಕ್ಕೆ ಒಂದು ಅರವತ್ತು ಸಾವಿರ ಜನ ತೃತೀಯ ಭಾಷೆ ಪಾಠ ಮಾಡುವ ಶಿಕ್ಷಕರು ತಮ್ಮ ನೌಕರಿಯನ್ನ ಕಳ್ಕೊಂಡ್ಬಿಡ್ತಾರೆ. ಅದು ಹಿಂದಿ ಇರ್ಬೋದು, ಉರ್ದು ಇರ್ಬೋದು, ಕೊಂಕಣಿ ಇರ್ಬೋದು. ಈ ತರ ಒಂದು ಸಣ್ಣ ಬದಲಾವಣೆಯನ್ನು ಕೂಡ ಮಾಡಬೇಕಾದ್ರೂ ಅದರ ಆಲ ಆಳ, ಅಗಲ, ಉದ್ದ ಇದೆಲ್ಲವನ್ನ ಗಮನಿಸಬೇಕಾದಂತ ಒಂದು ಸಂಕೀರ್ಣವಾದಂತ ಸಂದರ್ಭ. ಕನ್ನಡ ಅನ್ನದ ಭಾಷೆ ಆಗಬೇಕು ಅಂತೇಳಿ ಈಗೊಂದು ಎಲ್ಲ ಕನ್ನಡ ರಾಜ್ಯೋತ್ಸವ ಕನ್ನಡ ಇದರಲ್ಲೂ ಹೇಳೋದು.
ಹರಿಹರ ರಾಘವರಿಗೆ ಎರಗುವ ಮನ.
ತನ್ನ ಶಕ್ತಿಯನ್ನಳೆದು, ತನ್ನ ಗುಣಗಳ ಬರೆಗೆದು, ಸನ್ನಿವೇಶದ ಸೂಕ್ಷ್ಮ ಅರಿತು, ಧೃತಿ ತಳೆದು, ತನ್ನ ಕರ್ತವ್ಯ ಮೀರದ ಪರಿಧಿಯ ಉಜ್ಜುಗಿಸೆ ಪುಣ್ಯಶಾಲಿಯ ಪಾಡು ಮಂಕುತಿಮ್ಮ ಅಂತ.
ಈ ಡಿ ವಿ ಜಿ ಅವರ ಈ ಕಗ್ಗಕ್ಕೆ ಒಂದು ಮಾದರಿ ವ್ಯಕ್ತಿತ್ವ ಅಂತ ಹೇಳಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಪಿ ವಿ ಆನಂದ ಸಾಲಿಗ್ರಾಮ ಅವರು. ತಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಕೊಂಡು ಅದ್ಭುತ ಸಾಧನೆ ಮಾಡಿದ್ದು ಮಾತ್ರ ಅಲ್ಲ, ತನ್ನ ಹಾಗೆ ಸಾಧನೆ ಮಾಡಿದಂತ ಅಧ್ಯಾಪಕನು ಕೂಡ ಗೌರವಿಸಬೇಕು ಅಂತ ಒಂದು ಅತ್ಯುತ್ತಮ ಕಾರ್ಯಕ್ರಮ ಇವತ್ತು ಆಯೋಜಿಸಿದವರು ಅಂತ ಇಂದು ಶಕ್ತಿ ಪಿ ವಿ ಆನಂದ ಸಾಲಿಗ್ರಾಮ ಸರ್ ಅವರು. ನಿಮ್ಗೆ ಗೊತ್ತಿದೆ, ಈ ವರ್ಷದ ಜಿಲ್ಲಾ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಪಡೆದಾಗ ನಾವೆಲ್ಲ ಪ್ರಶಸ್ತಿ ಪಡೆದಷ್ಟು ಸಂತೋಷ ಪಟ್ಟಿದ್ದೇವೆ. ಅರವತ್ತು ಪ್ರಸಂಗಗಳು ಬರೆದ ದೊಡ್ಡ ಸಾಧನೆಗಿಂತ ಹೆಚ್ಚಾಗಿ ನಿಮ್ಗೆ ಗೊತ್ತಿದೆ, ಕಾರ್ಕಳದ ಗೆಜೆಟಿಯರ್ ಅಂತ ಅವರು ಅಶೋಕ ಮುಂದೆ ಗೊತ್ತಾಗ್ಬೋದು, ಇಡೀ ತಾಲೂಕಿನ ಇತಿಹಾಸ ಇತ್ತ ಗಜೆಟ್, ಆ ಗಜೆಟ್ ತಯಾರಿ ಮಾಡಿದಂತ ವ್ಯಕ್ತಿ ಅಂತ ಹೇಳಿದ್ರೆ ಶ್ರೀಯುತ ಪಿ ವಿ ಆನಂದ್ ಸಾಲಿಗ್ರಾಮ. ಇದು ಸಾಮಾನ್ಯ ಅಲ್ಲ, ಅಸಾಮಾನ್ಯ ಸಾಧನೆ ಇದು. ರಾಜ್ಯ ಮಟ್ಟ ಸಂಪನ್ಮೂಲಕ್ಕೆ ಅನೇಕ ಅಧ್ಯಾಪಕರು ಆಗ್ಬೋದು. ಈ ನಿಟ್ಟಿನಲ್ಲಿ ಅಂತ ಬಹುಮುಖ ಪ್ರತಿಭಾವಂತ ಅಧ್ಯಾಪಕ.
ಕಾರ್ಯಕ್ರಮದಲ್ಲಿ ಶಿಕ್ಷಣ ಸಂಯೋಜಕರಾದ ಪ್ರಕಾಶ್ ಬಿವಿ.
ಕೇದಗೆ ಸೊಂಪಿಗೆ ಮಾವಿನ ಹೊಂಗೆಯ ತಳಿರಿನ ತಂಪಿಗೆ ರಸರೋಮಾಂಚನಗೊಳ್ಳುವ ತನ ಮನ. ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.